ಕನ್ನಡ ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ಗಾಂಧೀಜಿಯವರು ಹುತಾತ್ಮರಾದ ದಿನ. ಈ ಸಂದರ್ಭದಲ್ಲಿ ನಾವು ಸೌಜನ್ಯ ಹೋರಾಟದಲ್ಲಿ ಗಾಂಧಿ ತತ್ವಗಳನ್ನ ಅಳವಡಿಸಿಕೊಂಡು ಹೋರಾಟ ಮಾಡ್ತಿರುವಂತಹ ಗಿರೀಶ್ ಮಟ್ಟಣ್ಣನವರನ್ನ ಮಾತಾಡಿಸ್ತೇವೆ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ಸರ್, ಇವತ್ತು ಗಾಂಧೀಜಿಯವರು ಹುತಾತ್ಮರಾದ ದಿನ. ಇವತ್ತು ಗಾಂಧಿ ತತ್ವಗಳು ಮರೆಯಾಗ್ತಿರುವ ಸಂದರ್ಭದಲ್ಲಿ ತಾವು ಆ ತತ್ವಗಳನ್ನೇ ಇಟ್ಕೊಂಡು ಹೋರಾಟ ಮಾಡ್ತಿದ್ದೀರಾ. ಮೊದಲಿಗೆ ತಾವು ಗಾಂಧೀಜಿಯವರನ್ನ ಹೇಗೆ ನೋಡ್ತೀರಾ ಸರ್? ಇವತ್ತಿನ ಸಂದರ್ಭಕ್ಕೆ ಅವರು ಎಷ್ಟು ಬೇಕಾಗಿದೆ ಅಂತ ತಾವು ಹೇಳ್ತೀರಾ?
ನಾವು ಚಿಕ್ಕಂದಿನಿಂದನೂ ಕೂಡ ಗಾಂಧಿ ಅವರನ್ನ ಪೂಜಿಸ್ತಾನೆ, ಅವ್ರ ಬಗ್ಗೆ ಕೇಳ್ತಾನೆ ಬೆಳೆದಂಥವ್ರು. ನಮ್ಮ ಶಾಲೆ ಪ್ರೈಮರಿ ಸ್ಕೂಲ್ನಲ್ಲಿ ಕೂಡ ಗಾಂಧೀಜಿ ಮಗು ಜೊತೆಗಿರುವಂತಹ ಫೋಟೋ. ಅದಾದ ನಂತರ ಗಾಂಧಿ ಸಿನಿಮಾ ಅಂತೇನು ಪ್ರತಿ ಅಕ್ಟೋಬರ್ 2ನೇ ತಾರೀಕಿಗೆ ಹಾಕೋರು ದೂರದರ್ಶನದಲ್ಲಿ. ಈಗ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ. ಗಾಂಧಿ ಸಿನಿಮಾ ಪ್ರತಿ ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನ ಹಾಕೋರು ಅದನ್ನೆಲ್ಲ ತತ್ವಗಳನ್ನ ನೋಡ್ತಾನೆ ಬೆಳೆದವರು. ನಾನು ಯೂತ್ಫುಲ್ ಡೇಸ್ನಲ್ಲಿದ್ದಾಗ ಗಾಂಧೀಜಿ ಅವರನ್ನ ತುಂಬಾ ಒಂಥರ ಇನ್ಸ್ಪಿರೇಷನ್ ಆಗಿ ನಾನು ತಗೊಂಡಿದ್ದೆ. ಯಾಕಂತ ಹೇಳಿದ್ರೆ ನೋಡಿ, ಗಾಂಧೀಜಿ ಅವ್ರನ್ನ ಅವರು ಒಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಒಂದು ವ್ಯಕ್ತಿತ್ವನೂ ಕೂಡ ಅಲ್ಲ. ವ್ಯಕ್ತಿತ್ವಕ್ಕಿಂತನೂ ದಾಟಿ Gandhiji is a philosophy, is not only a person, not only a personality, he is a philosophy himself, based on the experiments he did with truth. ಅದಕ್ಕೆ ಅವರು ತಮ್ಮ ಆಟೋಗ್ರಫಿಯನ್ನ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್ ಅಂತ ಬರ್ಕೊಂಡಿದ್ದಾರೆ. It is his biography, autobiography ಅಂದ್ರೆ ಅವರೇ ಬರ್ಕೊಂಡಿದ್ದಕ್ಕೆ ಆಟೋಬಯೋಗ್ರಫಿ ಅಂತಾರೆ. ಅದಕ್ಕೆ ಹೆಸರಿಟ್ಟಿದ್ದು my experiment with the truth ಅಂತ. ಇಲ್ಲಿ ಗಾಂಧೀಜಿ ಅವ್ರನ್ನ ನಾವು ನೋಡಿ, ನಾನು ನೋಡೋದು ಅದರಲ್ಲಿ ಮೂರು ವ್ಯಕ್ತಿತ್ವ, ಮೂರು ಭಾಗಗಳಾಗಿ. ಒಂದನೇದ್ದು ಅವರು ಸೌತ್ ಆಫ್ರಿಕಾಕ್ಕೆ ಹೋದಾಗ ಆಸ್ ಅ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅಂತ ಹೋಗ್ತಾರೆ ಇನ್ the year 1893 ಅಲ್ಲಿ ಆಸ್ ಅ ಲಾಯರ್. ಅಲ್ಲಿರ್ತಕ್ಕಂಥ ಭಾರತೀಯರಿಗೆ, ಭಾರತೀಯ ವ್ಯಾಪಾರಿಗಳಿಗೆ, ವಿಶೇಷವಾಗಿ ಗುಜರಾತ್ನಿಂದ ಬಂದು ಹೋದಂತಹ ವ್ಯಾಪಾರಿಗಳು ಸೌತ್ ಆಫ್ರಿಕಾದಲ್ಲಿ, ಅಲ್ಲಿ ಒಬ್ಬ ವ್ಯಾಪಾರಿಗಳಿಗೆ ಅಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಕೊಂಡು ಆಸ್ ಅ ಲಾಯರ್ ಅಂತ ಅವ್ರನ್ನ ಕರೆಸ್ತಾರೆ.
ಬಟ್ ಅವ್ರಿಗೆ ಅನ್ಸುತ್ತೆ ಏನಂತ ಹೇಳಿದ್ರೆ, ಅವರು ಟ್ರೈನಲ್ಲಿ ಹೋಗ್ಬೇಕಾದ್ರೆ, ಅದು ಎಲ್ರಿಗೂ ಕೂಡ ಗೊತ್ತಿದೆ, ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅವರನ್ನ ಪೀಟರ್ ಮಾರ್ಟಿನ್ ಬರ್ಗ್ ಅನ್ನೋ ಒಂದು ಸ್ಟೇಷನ್ ಅಲ್ಲಿ ಕೆಳಗಡೆ ಇಳಿಸ್ತಾರೆ. ಅದು he was thrown out, ಕೆಳಗಡೆ ಇಳಿಸೋಕ್ಕಿಂತ he was thrown out of railway in which he was on journey. ಅವಾಗ ಗಾಂಧೀಜಿ ಅವ್ರಿಗೆ ಅನ್ಸುತ್ತೆ, ನಾನು ಇಲ್ಲಿ ಅಸ್ಪೃಶ್ಯನಾಗಿ ನನ್ನನ್ನ ಕಾಣ್ತಾ ಇದ್ದಾರೆ. ಅವಾಗ ಫಸ್ಟ್ ಗಾಂಧೀಜಿ ಮನಸ್ಸಿನ ಒಳಗಡೆ ಅವ್ರು ಎಲ್ಲೂ ಹೇಳಿಲ್ಲ, ಎಲ್ಲೂ ಬಂದು ರೀಲ್ ಮಾಡ್ಲಿಲ್ಲ. ಈಗ ನಾವು ಪಟ್ನೆ ರೀಲ್ ಮಾಡ್ಬಿಡ್ತೀವಿ, ಅವ್ರು ಎಲ್ಲೂ ಅವಾಗ ವ್ಯವಸ್ಥೆ ಇದ್ದಿದ್ದಿಲ್ಲ, ಮತ್ತೆ ಎಲ್ಲೂ ಅವ್ರು ಹೇಳ್ಕೊಳ್ಳೋನು ಇಲ್ಲ. ಅವರು ಮನಸ್ಸಿನ ಒಳಗಡೆನೆ ಅದನ್ನ ತಗೊಳ್ತಾರೆ. ಇಲ್ಲಿ ಭಾರತದಲ್ಲಿದ್ದಾಗ ಅವರಿಗೆ ಅದು ಅಷ್ಟು ಅನ್ಸ್ಲಿಲ್ಲ, ಯಾಕಂದ್ರೆ ಭಾರತದಲ್ಲಿನೂ ಕೂಡ ಅಸ್ಪೃಶ್ಯತೆ ಸಿಕ್ಕಾಪಟ್ಟೆ ಇತ್ತು ಅವಾಗ.
ಹೌದು.
ಇಲ್ಲಿ ಆಮೇಲೆ ನೋಡಿ, ಇಲ್ಲಿ ನಾವು ವಿಶ್ಲೇಷಣೆ, ಗಾಂಧೀಜಿ ಬಗ್ಗೆ ವಿಶ್ಲೇಷಣೆ ಮಾಡೋಷ್ಟು ದೊಡ್ಡವರಾಗ್ಲಿ ಆ ಯೋಗ್ಯತೆ ಆ ಜ್ಞಾನ ನನಗಿಲ್ಲ, ಬಟ್ ಸ್ಟಿಲ್ ನನ್ನ ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಗಾಂಧೀಜಿ ಅವರು ಇಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಆಸ್ ಅ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಭಾರತದಲ್ಲಿ ಅವರು ಲಾ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅವ್ರಿಗೆ ಇಲ್ಲಿದು ಅಷ್ಟು ಅನಿಸ್ಲಿಲ್ಲ. ಇಲ್ಲಿ ದಲಿತರಿಗೆ ಇದನ್ನಾಗ್ತಾ ಇದೆ ಅಸ್ಪೃಶ್ಯತೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಬಗ್ಗೆ ಇಂತಲ್ಲಿ ಅಸ್ಪೃಶ್ಯತೆ ದೂರ ಇಡ್ತಾ ಇದ್ದಾರೆ, ಇಲ್ಲಿನೂ ಕೂಡ ಅವರು ಎರಡನೇ ದರ್ಜೆಯಿಂದ ನೋಡ್ತಾ ಇದ್ದಾರೆ ಅಂತ ಅನಿಸ್ಲಿಲ್ಲ ಅವ್ರಿಗೆ. ಆದ್ರೆ ಯಾವಾಗ ಅವ್ರನ್ನ ಅಲ್ಲಿ ಅವರು ಅಸ್ಪೃಶ್ಯರು, ಇಲ್ಲಿ ಅವರು ಸವರ್ಣೀಯರು ಭಾರತದಲ್ಲಿ. ಭಾರತದಲ್ಲಿ ಸವರ್ಣೀಯರು. ಬಟ್ when ಅವರು ಸೌತ್ ಆಫ್ರಿಕಾಕ್ಕೆ ಹೋಗ್ಬೇಕಾದ್ರೆ, ಟ್ರೈನಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಅವ್ರನ್ನ ಹೊರಗಡೆ ಹಾಕ್ತಾರೆ ಅವಾಚ್ಯ ಶಬ್ದಗಳಿಂದ ಬೈದು. ಅವಾಗ ಅವ್ರಿಗೆ ಫೀಲ್ ಆಗುತ್ತೆ. So he took as a challenge. ಇದು ಮನಸ್ಸಿನಲ್ಲಿ ತುಂಬಾ ಆಳವಾಗಿ ಅವ್ರಿಗೆ ಬೇರೂರ್ತದೆ. ಅವಾಗ ಅವರು ಸ್ಟಡಿ ಮಾಡ್ತಾ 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 ಇನ್ the year 1906, 1906, 1907ರಲ್ಲಿ ಮೊದಲನೇ ಸತ್ಯಾಗ್ರಹ ಹೂಡಿದ್ದವರು ಅಗೇನ್ಸ್ಟ್ ಬ್ಲ್ಯಾಕ್ ಆಕ್ಟ್. ಅದು ಏಷ್ಯಾಟಿಕ್ ರಿಜಿಸ್ಟ್ರೇಷನ್ ಆಕ್ಟ್ ಅಂತ ಕರೀತಾರೆ ಅಲ್ಲಿ ಸೌತ್ ಆಫ್ರಿಕಾದಲ್ಲಿ. ವರ್ಣ ನೀತಿ ಏನಿದೆಯಲ್ಲ ಅದನ್ನ ವಿರೋಧಿಸಿ, ಅಪಾರ್ಥೀಡ್ ಸಿಸ್ಟಮ್ ಏನಿದೆ ಅದನ್ನ ವಿರೋಧಿಸಿ. ನನಗೆ ಎಷ್ಟು ಅದು ಇನ್ಸ್ಪಿರೇಷನ್ ಆಗ್ತಿತ್ತು ಅಂತ ಹೇಳಿದ್ರೆ, ನನಗೆ ಬಹಳ ಈ ಫ್ರಸ್ಟ್ರೇಷನ್ ಆದಾಗ ನೀವು ನಂಬ್ಲಿಕ್ಕಿಲ್ಲ, ಅದು ಗಾಂಧಿದು CD ತಗೊಂಡಿಟ್ಟಿದ್ದೆ ನಾನು, ಮೂವಿದು, ಬಹುಶಃ ಈಗೂ ಇರ್ಬೇಕು. ಅವಾಗ ಫಸ್ಟ್ ಅದು VC ಇದನ್ ಬಂತಲ್ಲ, CD player ಬಂತಲ್ಲ, ರಿಪೀಟೆಡ್ಲಿ ಬರೀ ಅದೇ ದೃಶ್ಯ ನೋಡ್ತಿದ್ದೆ. ಅಂದ್ರೆ ಅವ್ರನ್ನ ಹೊಡಿತಾ ಇರ್ತಾರೆ, ಬಟ್ ಸ್ಟಿಲ್ ಆ ಒಂದು ಅಪಾರ್ಥೀಡ್ಗಳಿಗೆ ಒಂದು ಸಪರೇಟ್ ID card ಕೊಟ್ಟಿರ್ತಾರೆ ಆಫ್ರಿಕಾದಲ್ಲಿ, ಸೌತ್ ಆಫ್ರಿಕಾದಲ್ಲಿ. ಹೊಡೆಸ್ಕೊಂಡ್ರು ಕೂಡ ಅದನ್ನ ಸುಟ್ಟು ಹಾಕ್ತಾ ಇರ್ತಾ ಇದಾರೆ, ಎಷ್ಟೇ ಏಟು ಬಿದ್ರು ಕೂಡ. Then that is, he was a rebel. ಮೂಲತಃ ಗಾಂಧೀಜಿ ಅವರು he was a rebel.
ಅಲ್ಲಿ ಅವರು ಸಂಘಟನೆ
ಇಲ್ಲಿ ನಾವು ರೆಬೆಲ್ ಅಂದಾಗ ದಷ್ಟಪುಷ್ಟವಾಗಿರ್ಬೇಕು ಅಂದ್ರೆ ಗಾಂಧಿ ಬಹಳ ಸಣ್ಣಗಿರ್ತಾರೆ ಪಾಪ, ಆದ್ರೂ ಅಷ್ಟು ಅವ್ರ ಮೈಂಡ್ ಅಷ್ಟು ಸ್ಟ್ರಾಂಗ್ ನೋಡಿ.
<laughs> ಅಲ್ಲ ನೋಡಿ, ರೆಬೆಲ್ ಅಂತ ಹೇಳಿದ್ರೆ ಹಿಂಸೆ ಅಲ್ಲ. ನಾವು ನೋಡಿ ಕೆಲವೊಂದಿಷ್ಟು ಪದಗಳನ್ನ ಅಪಾರ್ಥವಾಗಿ ಅದನ್ನು ಬಳಸಲಾಗಿದೆ. ರೆಬೆಲ್ ಅಂತ ಹೇಳಿದ್ರೆ it is not a violence, it's not a symbol of violence.
Yes,
Rebel ಅಂತ ಹೇಳಿದ್ರೆ ಎಕ್ಸಿಸ್ಟಿಂಗ್ ಸಿಸ್ಟಮ್ ವಿರುದ್ಧ 1000 ಜನ ಎಲ್ಲರೂ ಕೂಡ ಇಲ್ಲ ಅಂತಂದ್ರು ಕೂಡ ಹೌದು ಇದೇ ಸತ್ಯ ಅಂತ ವಾದಿಸ್ತಾನಲ್ಲ, ಅದಕ್ಕೆ ಅದ್ರ ಮುಂದೆ ಹೋಗ್ತಾನಲ್ಲ, he is a rebel. ಹಂಗೆ ನೋಡಿದ್ರೆ ಯೇಸು ಕ್ರಿಸ್ತ ಅವರು ಕೂಡ ರೆಬೆಲ್ ಆಗ್ತಾರೆ, ಬಸವಣ್ಣನವರು ಕೂಡ ರೆಬೆಲ್ಲೆ, ಆದಿಶಂಕರಾಚಾರ್ಯರು ಕೂಡ ರೆಬೆಲ್ಲೆ.
ಹೌದು ಹೌದು.
Yesu Krista is the biggest rebel.
ಹೌದು.
ಅವಾಗಿನ ಆ ಸಪ್ರೆಷನ್ ಅನ್ನ ವಿರೋಧಿಸಿ ಹೋಗೋರು ಎಲ್ಲರೂ ಕೂಡ ರೆಬೆಲ್. ಆ ಅರ್ಥದಲ್ಲಿ ಹೋದ್ರೆ ಗಾಂಧೀಜಿ ಎಷ್ಟು ಹೊಡಿತಾರೆ ಅವ್ರಿಗೆ, ನೀವು ಹೇಳ್ದಂಗೆ ಸಣ್ಣಕ್ಲು ದೇಹ, ಬಟ್ ಸ್ಟಿಲ್ ಆ ಮನಸ್ಸು ಸ್ಟ್ರಾಂಗ್ will power ಇದೆಯಲ್ಲ, ಅವಾಗ ಗಾಂಧೀಜಿಯವ್ರನ್ನ ಅಲ್ಲಿರ್ತಕ್ಕಂತಹ ಭಾರತೀಯರು ನಂಬ್ತಾರೆ, yes is the right person. ಅಲ್ಲಿ ಒಂದು ಲೀಡರ್ಶಿಪ್ ಬೆಳೀತದೆ ಅವ್ರಿಗೆ. ಅಲ್ಲಿ ಅವರಿಗೆ ಸಂಘಟನೆ ಸತ್ಯಾಗ್ರಹದ ಅರಿವು ಏನು ಅಂತ ಅವ್ರಿಗೆ ಅಲ್ಲಿ ಗೊತ್ತಾಗುತ್ತೆ, ಅಲ್ಲಿ ಅವೇರ್ನೆಸ್ ಮೂಡುತ್ತೆ. ಸೆಕೆಂಡ್ ಫೇಸ್ ಅವ್ರು ಬರ್ತಾರಲ್ಲ ಭಾರತಕ್ಕೆ, in the year 1915 maybe January 9ಕ್ಕೆ ಅವ್ರು ಮುಂಬೈಗೆ ಅಪೋಲೋ ಇದರಲ್ಲಿ ಆ ಶಿಪ್ಪಲ್ಲಿ ಬಂದು ಇಳಿತಾರೆ, ಅಪೋಲೋ ಬಂದರ್ನಲ್ಲಿ ಬಂದು ಇಳಿತಾರೆ ಆ ಶಿಪ್ ಮುಖಾಂತರ. ಇಲ್ಲಿ ಅಡ್ಡಾಡ್ತಾ ಅಡ್ಡಾಡ್ತಾ ಪೂರ್ತಿ ಅವ್ರಿಗೆ ಅನ್ಸುತ್ತೆ, ಅಂದ್ರೆ ಹೀರೋಯಿಕ್ welcome ನೀವು ನೋಡಿರ್ಬೋದು, ಅದ್ರ ಬಗ್ಗೆ ಸಾಕಷ್ಟು ಬರವಣಿಗೆಗಳಿಗೆ ಆರ್ಟಿಕಲ್ಸ್ ಇದೆ. ಗಾಂಧೀಜಿನ he was received as a hero. ಯಾಕಂದ್ರೆ ಇಲ್ಲಿ ಯಾವ ಆ ಥರ ಒಂದು ಮುಂಚೆ ಬಾಲ್ ಗಂಗಾಧರ್ ತಿಲಕರು ತುಂಬಾ ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡ್ತಿರ್ತಾರೆ, ಬಟ್ ಅಲ್ಲಿ ಫಸ್ಟ್ ಮಣಸಿದ್ದು ಅವ್ರನ್ನ ಗಾಂಧಿ ಸೌತ್ ಆಫ್ರಿಕಾದಲ್ಲೇ ಮಣಿಸ್ತಾರಲ್ಲ ಅವ್ರನ್ನ, ಬ್ರಿಟಿಷರ್ನ. ಇಲ್ಲಿ ಒಂದು ಹೀರೋಯಿಕ್ welcome ಬರ್ತದೆ. ಬಟ್ ನೋಡಿ ಗಾಂಧೀಜಿ ಅವ್ರದ್ದು ಒಂದು ದೊಡ್ಡ ಗುಣ ಅಂದ್ರೆ, ಒಬ್ಬ ಲೀಡರ್ ಸಾಮರ್ಥ್ಯ ಏನಂತ ಹೇಳಿದ್ರೆ, ಪ್ರಚಾರಕ್ಕೆ ತಕ್ಷಣಕ್ಕೆ ಅವರು ಒಳಗಾಗ್ಲಿಲ್ಲ. ನಮಗೆ ಸ್ವಲ್ಪ ಪ್ರಚಾರ ಸಿಕ್ಕರೆ ನಮ್ಗೆ ಎರಡು ಕೊಂಬು ಬಂದ್ಬಿಡ್ತಾವೆ ಇಲ್ಲಿ. ನಾನು ಕಂಪೇರ್ ಮಾಡ್ತಾ ಇದ್ದೀನಿ ಈಗಿಂದು ಮತ್ತು ಅವು ಗಾಂಧಿಯನ್ ಲೀಡರ್ಶಿಪ್ಪು ಮತ್ತು ಈಗಿನ ನಮ್ಮ ಲೀಡರ್ಶಿಪ್ಪು.
ಹೌದು. ಹ್ಮ್ ಹ್ಮ್
ನಮಗೆ ಸ್ವಲ್ಪ ಪ್ರಚಾರ ಬಂದ್ರೆ, 1,000 ಲೈಕ್ ಬಂದ್ಬಿಟ್ರೆ, 100 ಲೈಕ್ ಬಂದ್ಬಿಟ್ರೆ ನಮ್ಗೆ ಎರಡು ಕೊಂಬು ಬಂದ್ಬಿಡ್ತವೆ.
ಹ್ಮ್ ಹೌದು.
ಬಟ್ ಅವ್ರಿಗೆ ಅಷ್ಟೊಂದು ಪ್ರಚಾರ ಬಂದರೂ ಕೂಡ ಪ್ರಚಾರದಲ್ಲಿ ಕಳೆದು ಹೋಗ್ಲಿಲ್ಲ ಅವರು.
ಹ್ಮ್ ಹೌದು
ಫಸ್ಟ್ 1915 ಇಲ್ಲಿ ಬಂದು ಇಳಿದ ಮೇಲೆ he decides to study Indian society.
ಹೌದು.
ಇಡೀ ದೇಶವನ್ನ ಪ್ರಯಾಣಿಸಕ್ಕೆ ಹೋಗ್ತಾರ ಅವರು.
ಹ್ಮ್
ಸಡನ್ ಆಗಿ ಸ್ಟೇಟ್ಮೆಂಟ್ ಕೊಡಲ್ಲ, ಸಡನ್ ಆಗಿ ಇದನ್ ಮಾಡಲ್ಲ, ಏನೂ ಇಲ್ಲ, ಬರೀ ಸ್ಟಡಿ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಎಲ್ಲಿ ಹೋಗ್ತಾರೆ, ಕಾಲ್ನಡಿಗೆಯಲ್ಲಿ ಹೋಗ್ತಾರೆ, ಇಲ್ಲಿ ಬಡತನ ನೋಡ್ತಾರೆ, ಒಂದು ಹೆಣ್ಮಗಳು ಅರ್ಧ ಸೀರೆಯನ್ನ ಒಗೆದು ಅರ್ಧ ಒಂದು ಮಗುನ ಎತ್ಕೊಂಡು ಅದು ಟ್ರೈನ್ ನಿಂತಾಗ ಈ ಇಲ್ಲಿ ಹೆಣ್ಮಕ್ಳಿಗೆ ಉಟ್ಕೊಳಕ್ ಬಟ್ಟೆ ಇಲ್ಲ, ನಾನೇ ಯಾಕೆ ಬಟ್ಟೆ ಉಟ್ಕೊಳ್ಳಿ ಅಂತ ಅದನ್ನ ನೋಡಿ ಪ್ರತಿಯೊಂದನ್ನು ಅವ್ರು ಅಳವಡಿಸ್ಕೋತಾರೆ ಫಸ್ಟ್.
ಹೌದು.
ಯಾಕೆ ಗಾಂಧಿ ಮಹಾತ್ಮ ಗಾಂಧಿ ಆದ್ರು, ಮಹಾತ್ಮ ಗಾಂಧೀಜಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಯಾಕೆ ಮಹಾತ್ಮ ಗಾಂಧೀಜಿಯಾಗಿ ಪರಿವರ್ತನೆ ಆದ್ರು ಅಂತ ಹೇಳಿದ್ರೆ, ಪ್ರತಿಯೊಂದನ್ನು ಕೂಡ ಫಸ್ಟ್ ಅವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಕೋತಾರೆ ಅವರು. ಬರೀ ಬೋಧ್ಸಕ್ ಹೋಗಲ್ಲ.
ಹೌದು.
ಈಗ ನಾವು ಬೋಧಿಸಿ ಲೀಡರ್ ಆಗ್ತಾರೆ ಇಲ್ಲಿ, ಬೋಧಿಸಿ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ನೀವು ಹಂಗಿರ್ಬೇಕು. ಬಟ್ ಗಾಂಧೀಜಿ ಅವ್ರು ಫಸ್ಟ್ ಅದನ್ನ ಅಳವಡಿಸ್ಕೋತಾರೆ. ಈಗ ಸಕ್ಕರೆದು ದೊಡ್ಡ ಕತೆ ಇದೆಯಲ್ಲ, ನನ್ನ ಮಗ ಸಕ್ಕರೆ ಭಾಳ ತಿಂತಾನೆ, ಅದನ್ನ ಬಿಡ್ಸಕ್ಕೆ ಹೇಳ್ರಿ ಅಂತ ಗಾಂಧೀಜಿ ಹತ್ರ ಒಬ್ರು ಕರ್ಕೊಂಡ್ ಬರ್ತಾನೆ, ಅಪ್ಪ ಮಗನ್ ಕರ್ಕೊಂಡ್ ಬರ್ತಾನೆ. ಅವ್ನಿಗೆ ಸ್ವಲ್ಪ ಟೈಮ್ ಕೊಡ್ತಾರೆ, ಯಾಕಂದ್ರೆ ಅವ್ರು ಬಿಡ್ಬೇಕು ಮೊದ್ಲು. ಗಾಂಧೀಜಿಗೂ ಕೂಡ ನಾನು ಸಕ್ಕರೆ ತಿನ್ನೋದ್ ನಿಲ್ಸ್ಬೇಕು, ತಿನ್ನೋದ್ ನಿಲ್ಸಿದ್ಮೇಲೆ ಅವ್ನಿಗೆ ಹೇಳ್ತೀನಿ ಅಂತ. ಸೊ ಪ್ರತಿಯೊಂದನ್ನು ಕೂಡ ಅವ್ರು ತಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಹಿಂಗಾಗಿ ಗಾಂಧೀಜಿ ಅವ್ರನ್ನ ಅಂದ್ರೆ this is the second phase. ಭಾರತದಲ್ಲಿ ಒಂದೇದ್ದು as a rebel in South Africa, second ಇಲ್ಲಿ ಭಾರತದ ಸ್ವಾತಂತ್ರ್ಯ ಹೋರಾಟಗಾರನಾಗಿ ರೂಪುಗೊಂಡಿತ್ತು. ಅವರು ತಾವು ರೂಪಿಸ್ಕೊಳ್ತಾನೆ, ತಾವು ಚೇಂಜ್ ಆಗ್ತಾನೆ, ತಾವು ಪರಿವರ್ತನೆ ಆಗ್ತಾನೆ, ದೇಶದ ಸ್ವಾತಂತ್ರ್ಯ ಹೋರಾಟವನ್ನು ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡ್ತಾರೆ. ಇದು ನಮ್ಮ ಎಲ್ಲರಿಗೂ ಕೂಡ ಇಷ್ಟ ಆಗೋದು ಗಾಂಧೀಜಿ ಬಗ್ಗೆ. ಇಲ್ಲಿ ಕೆಲವೊಂದಿಷ್ಟು ವಿಚಿತ್ರಗಳನ್ನ ನಾನು ಅಂದ್ರೆ ನಮ್ಗೆ ವಿಚಿತ್ರ ಅನಿಸುತ್ತೆ ನೋಡಿ. ಈಗ ಏನಂತಾರೆ ಎಲ್ಲರೂ ಕೂಡ ಡೈಟಿಷಿಯನ್ಸ್ ರೆಕಮೆಂಡ್ ಮಾಡ್ತಾ ಇದ್ದಾರೆ, ಪಾಲಿಶ್ಡ್ ರೈಸ್ ತಿನ್ಬಾರ್ದು, ಆ ನಂತರ ಶುಗರ್ ತಿನ್ಬಾರ್ದು ಅಂತ ಹೇಳಿ. ಬಟ್ ಈ ದೇಶದ ಇಕನಾಮಿ, ಸೋಶಿಯೋ ಇಕನಾಮಿಯನ್ನ ಅತ್ಯದ್ಭುತವಾಗಿ ಸ್ಟಡಿ ಮಾಡಿ ಬರೆದವರು ಗಾಂಧೀಜಿ. ಇವತ್ತಿನವರೆಗೂ ಕೂಡ ಗಾಂಧೀಜಿಗಿಂತ ಬೇರೆ ಒಬ್ಬ ಇಕನಾಮಿಸ್ಟ್ ನಿಮಗೆ ಸಿಗಲ್ಲ.
ಹೌದೌದು.
ಗಾಂಧೀಜಿಯವರು ಒಂದು ಬುಕ್ ಇದೆ, ಅದನ್ನ ನೋಟ್ ಮಾಡ್ಕೊಳ್ಳಿ, ಇಕನಾಮಿ ಆಫ್ ಪರ್ಮನೆನ್ಸ್ ಅಂತ ಹೇಳಿ. ನಾನು ಓದಿದ್ದೀನಿ. It's a very rare economy of permanence ಅಂತ ಹೇಳಿ.
Economy of
It is a very rarest book ಅದು. ಅದನ್ನು ಬರೆದಿದ್ದು JC. Kumarappan ಅಂತ ತಮಿಳ್ನಾಡಿನವರು. ಅದಕ್ಕೆ ಮುನ್ನುಡಿ ಬರೆದಿದ್ದು ಮಹಾತ್ಮ ಗಾಂಧೀಜಿಯವರು ಜೈಲಿನಲ್ಲಿದ್ದಾಗ. ಅವರು ಕುಮಾರಪ್ಪನವರು ಗಾಂಧೀಜಿಯವ್ರ ಫಾಲೋವರ್ ಇರ್ತಾರೆ. ಅದರಲ್ಲಿ ಗಾಂಧೀಜಿ ಸಜೆಸ್ಟ್ ಮಾಡ್ತಾರೆ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಪಾಲಿಶ್ಡ್ ರೈಸ್ ನ ಬ್ಯಾನ್ ಮಾಡಬೇಕು. ನೋಡಿ, ಪಾಲಿಶ್ಡ್ ರೈಸ್ ಇಲ್ಲಿ ಈ ದೇಶದಲ್ಲಿ ಇರಲೇಬಾರ್ದು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅದರಿಂದ ಒಂದು ಹೆಲ್ತ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಮತ್ತೆ ರೂರಲ್ ಇಕಾನಮಿಗೆ ಬಹಳ ಎಫೆಕ್ಟ್ ಆಗುತ್ತೆ.
ಅವತ್ತೇ ಹೇಳಿದ್ದಾರೆ ಪಾಲಿಶ್ ರೈಸ್ ಬೇಡ ಅಂತ.
ಎಸ್, ಪಾಲಿಶ್ಡ್ ರೈಸ್ ಬೇಡ ಮತ್ತು ಶುಗರ್ ಪಾಲಿಶ್, ಈ ಶುಗರ್ ವೈಟ್ ಶುಗರ್ನ ಯೂಸ್ ಮಾಡಬಾರ್ದು ಅಂತ ಅವತ್ತನೇ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಈಗ ಡೈಟಿಷಿಯನ್ಸ್ ಹೇಳ್ತಾ ಇದ್ದಾರೆ ಅದನ್ನ. ಈಗ ಡೈಟಿಷಿಯನ್ಸ್ ಮತ್ತೆ ಈ ಹೆಲ್ತ್ ಕೇರ್ ಸೆಂಟರ್ನವರು ಜಿಮ್ ಅಲ್ಲಿ ಹೋದ್ರೆ ಏನ್ ಹೇಳ್ತಾರೆ, ಪಾಲಿಶ್ಡ್ ರೈಸ್ ಯೂಸ್ ಮಾಡಬೇಡಿ, ರೈಸ್ ಯೂಸ್ ಮಾಡಬೇಡಿ ಅಂತ ಹೇಳ್ತಾರೆ.
ಹ್ಮ್
ಬಟ್ ಅದನ್ನು ಗಾಂಧೀಜಿಯವರು ಅವತ್ತೇ ಹೇಳಿದ್ರು.
ಹ್ಮ್ ಹ್ಮ್
ರೂರಲ್ ಎಕನಾಮಿ ಬಗ್ಗೆ ಇವತ್ತಿಗೂ ಕೂಡ ನೀವು ಗಾಂಧೀಜಿಯವರು ಅಂತ ಎಕ್ಸ್ಪರ್ಟ್ ನಿಮಗೆ ಸಿಗಲ್ಲ.
ಹ್ಮ್
ರೂರಲ್ ಎಕನಾಮಿ ಅವ್ರು ಪ್ರತಿಯೊಂದು ಹೇಳಿದ್ದು ಕೂಡ ನೀವು ಇಂಡಸ್ಟ್ರಿ ಮಾಡ್ತೀರಾ ಮಾಡಿ, ಬೇಸ್ಡ್ ಆನ್ ಅಗ್ರಿಕಲ್ಚರಲ್ ಇಂಡಸ್ಟ್ರಿ ಮಾಡಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹಳ್ಳಿಗಳ ದೇಶ ಅಂತ ಫಸ್ಟ್ ಇಕನಾಮಿಯಲ್ಲಿ ಹೇಳಿದ್ದು, ಇಕನಾಮಿ ಆಂಗಲ್ ಅಲ್ಲಿ ಹೇಳಿದ್ದು ಗಾಂಧೀಜಿ.
ಹ್ಮ್ ಹ್ಮ್
ಇವತ್ತಿಗೂ ಕೂಡ that holds ಏನ 100% ಪರ್ಫೆಕ್ಟ್ ಅದು.
ಹ್ಮ್
ಈ ದೊಡ್ಡ ದೊಡ್ಡ ಅಭಿವೃದ್ಧಿಗಳನ್ನ, ಮರಗಳನ್ನ ಕಡ್ಕೊಂಡು ನಾವು ಅಭಿವೃದ್ಧಿ ಮಾಡ್ತೀವಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ತೀವಿ, ಅದು ಅಭಿವೃದ್ಧಿ ಅಲ್ಲ.
ಹ್ಮ್ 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 small small ಇರಬೇಕು ಅಂತ ಹೇಳಿದ್ದಾರೆ.
ಇಂಪ್ರೂವ್ ಮಾಡ್ತೀರಾ, ಹಳ್ಳಿಗಳನ್ನ ಇಂಪ್ರೂವ್ ಮಾಡಿ. ಇಂಡಸ್ಟ್ರಿ ಮಾಡ್ತೀರಾ, based on agriculture, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನ ಮಾಡಿ.
ಹ್ಮ್
ಆಮೇಲೆ ಇನ್ನೊಂದು ನಾನು ರೆಫರೆನ್ಸ್ ಕೊಡ್ತೇನೆ ಬುಕ್ಕು, ಸ್ಮಾಲ್ is beautiful ಅಂತ ಬುಕ್ ಇದೆ.
ಹ್ಮ್ ಹ್ಮ್
ಅಂಡ್ that is inspired ಅಂದ್ರೆ ಫಾರಿನ್ ಆ ಥರದ್ದು.
ಹ್ಮ್ ಹ್ಮ್
ಸ್ಮಾಲ್ is beautiful ಅಂದ್ರೆ ಚಿಕ್ಕ ಚಿಕ್ಕ ಇದರಲ್ಲಿ ನಾವು ಇಂಟ್ರೆಸ್ಟೆಡ್ ಇರಬೇಕು.
ಹ್ಮ್
ನಾವು ದೊಡ್ಡದು ಟ್ರೈನ್ ಮಾಡಿಸಿದೆ, ಬುಲೆಟ್ ಟ್ರೈನ್ ಮಾಡಿಸಿದೆ, ಅದರಿಂದ ಇಂಪ್ರೂವ್ ಆಯ್ತು, ಹ್ಞೂ ಅಲ್ಲ.
ಹ್ಮ್
ಇವತ್ತು ಪೂರ್ತಿ ನಮ್ಮ ಜನಸಂಖ್ಯೆ, ಅತಿ ಹೆಚ್ಚು ಜನಸಂಖ್ಯೆ ಇರೋದೇ ಹಳ್ಳಿಗಳಲ್ಲಿ.
ಹ್ಮ್
ಅತಿ ಹೆಚ್ಚು ಇಕನಾಮಿಕ್ ಕಾಂಟ್ರಿಬ್ಯೂಟ್ ಮಾಡೋದೇ ಅಗ್ರಿಕಲ್ಚರ್.
ಹ್ಮ್
ಅಗ್ರಿಕಲ್ಚರ್ ನಾವು ಇಂಪ್ರೂವ್ ಮಾಡ್ದೇನೆ, ಅಗ್ರಿಕಲ್ಚರ್ ಬೇಸ್ಡ್ ಇಂಡಸ್ಟ್ರೀಸ್ ಮಾಡ್ದೇನೆ, ನಾವು ದೊಡ್ಡ ದೊಡ್ಡ ಇದನ್ನ ಮಾಡ್ತೀವಿ, ಇಂಡಸ್ಟ್ರೀಸ್ ತರ್ತೀವಿ ಅಂತ ಹೇಳಿದ್ರೆ ಅದು ಆಗೋದಿಲ್ಲ ಅಂತ ಗಾಂಧೀಜಿ ಅವತ್ತೇ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಾ ರಂಗಗಳಲ್ಲಿ ಕೂಡ ಸೋಶಿಯೋ ಇಕನಾಮಿಕ್ ರಿಫಾರ್ಮ್ಸ್ ಇರ್ಬೋದು, ಪಾಲಿಟಿಕಲ್ ರಿಫಾರ್ಮ್ಸ್ ಇರ್ಬೋದು, ಪ್ರತಿಯೊಂದರಲ್ಲಿನೂ ಕೂಡ ಗಾಂಧೀಜಿ ಅವ್ರದ್ದು ಎತ್ತಿದ ಕೈ.
ಹ್ಮ್
ಹಿಂಗಾಗಿ ನಮಗೆ ಇವತ್ತು ಗಾಂಧೀಜಿ ಅವರು ಒಬ್ಬ ಅದ್ಭುತ ಒಂದು ಫಿಲಾಸಫಿ ಅಂತ ಕಾಣ್ತಾರೆ,
ಹ್ಮ್ ಹ್ಮ್
ಬೇಸ್ಡ್ ಆನ್. ಆಮೇಲೆ ಮತ್ತೆ ಪಾರ್ಟಿಷನ್ ನಲ್ಲಿ ಕಮ್ಯುನಲ್ ಆಂಗಲ್ ಅಂತ ನೋಡಿದ್ರೆ ಗಾಂಧೀಜಿ ಅವರು ವಿಲನ್ ರೀತಿ ಅವ್ರನ್ನ ಬಿಂಬಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಾಕಷ್ಟು ಕಾರಣಗಳಿದೆ ಆ ಪಾರ್ಟಿಷನ್ ಬಗ್ಗೆ. That is once again matter of discussion.
hmm Hmm Sir, ತಾವು ಇವಾಗ ಗಾಂಧಿಯವ್ರನ್ನ ಪೂರ್ತಿ ಸ್ಟಡಿ ಮಾಡ್ಕೊಂಡೇ ಬಂದಿದ್ದೀರಾ.
ಹಿಂಗಾಗಿ
ತಾವು ಸಮಾಜಕ್ಕೆ ಹೇಗೆ ಸೇವೆ ಮಾಡಬೇಕು, ಅಥವಾ ನೀವು ಕೆಲಸಕ್ಕೆ ಹೋದಾಗ್ಲೂ ಸಹ ರೆಬೆಲ್ ಇತ್ತು ನಿಮಗೆ. ಅಲ್ಲಿ ವಿಚಾರಗಳನ್ನ ನೀವು ನೋಡಿದಾಗೆಲ್ಲ ನಿಮ್ಮಲ್ಲಿ ರೆಬೆಲ್ ಇರ್ತಾ ಇತ್ತು ಅಂತ ಅನ್ಸುತ್ತೆ, ಹೌದಲ್ಲ ಸರ್?
ಖಂಡಿತ ಖಂಡಿತ ಖಂಡಿತ. ನೋಡಿ, ನನಗೆ ತುಂಬಾ ಇಷ್ಟ ಆಗೋದು ಒಂದು ಭಗತ್ ಸಿಂಗ್. ನಾನು ಸೀಸ್ ಮಾಡಿದಾಗ ಭಗತ್ ಸಿಂಗಿನ ಪುಸ್ತಕ ಇತ್ತು.
ಹ್ಮ್
ಬಟ್ ಇವರು ನಂದು ಇನ್ವೆಸ್ಟಿಗೇಷನ್ ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಅದನ್ನ ಹೈಡ್ ಮಾಡಿದ್ರು.
ಹ್ಮ್ ಹ್ಮ್
ಗಾಂಧೀಜಿದ ಸಿಡಿ ಸಿಕ್ಕಿದ್ದು ನಂದು, ನಾನು ಅರೆಸ್ಟ್ ಆದಾಗ.
ಹ್ಮ್ ಹ್ಮ್
ಗಾಂಧೀಜಿ ಸಿನಿಮಾದ್ದು ಅದು ನನಗೆ ಕೇಳಿದ್ರು ನನ್ನ ಇನ್ವೆಸ್ಟಿಗೇಷನ್, ಇದನ್ನ ಯಾಕ್ರಿ ಗಾಂಧೀಜಿದ್ ಇಟ್ಟಿದ್ರಿ? ನಾನು ಅದನ್ನು ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ನೋಡಿ, ಇವತ್ತಿನ ಇವರಿಗೆ ಅದನ್ನ ಕಲಿಸ್ಬೇಕು. ಬರೀ ಇವತ್ತು ನೋಡಿ, ನಾನು ಹೇಳ್ದೆ ಹೆಂಗೆ ಇವತ್ತು ಪೊಲ್ಯೂಟ್ ಆಗಿಬಿಟ್ಟಿದೆ ಇವತ್ತಿನ ಸಿಚುವೇಶನ್ ಅಂತ ಹೇಳಿದ್ರೆ, ಅಂದ್ರೆ ಯಂಗ್ ಜನರೇಷನ್ಗೆ ಸಂಪೂರ್ಣವಾಗಿ ಓದಿಲ್ಲ.
ಹ್ಮ್ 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 ಹ್ಮ್
ಫ್ರೀಡಮ್ ಅಟ್ ಮಿಡ್ ನೈಟ್ ಆಗಿ ಓದಬೇಕು, ಮತ್ತೆ ಮೈ ಎಕ್ಸ್ಪೆರಿಮೆಂಟ್ ಟ್ರೂತ್ ಇವತ್ತಿನ ಜನರೇಷನ್ ಓದಬೇಕು.
ಹ್ಮ್
ಇವತ್ತೇನಾಗಿದೆ, ಬರೀ ಶಾರ್ಟ್ ಆಗಿ ವಾಟ್ಸಪ್ ಗ್ರೂಪ್ನಲ್ಲಿ ಈ ಬರೀ ಕ್ರಿಟಿಸಿಸಮ್ ಆಗಲಿ ಅಥವಾ ಅವ್ರ ಬಗ್ಗೆ ಹೊಗಳಿಕೆ ಆಗಲಿ ಶಾರ್ಟ್ ಶಾರ್ಟ್ ನೋಡ್ತಾರೆ, ಕಂಪ್ಲೀಟ್ ಓದುತ್ತಾ ಇಲ್ಲ.
ಹ್ಮ್ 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 ನೀವು ಹೇಳಿದ್ರಲ್ಲ ಗಾಂಧಿನ ಓದ್ಬೇಕು ಅಂತ.
ಗಾಂಧೀಜಿ
ನಮ್ಮ ಚಾನೆಲ್ ಮತ್ತು ಗಾಂಧಿ ಸ್ಮಾರಕ, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯಿಂದ ನಾವು ಮಕ್ಕಳಿಗೆ ಈ ಪುಸ್ತಕವನ್ನ ತಲುಪಿಸ್ತಾ ಇದೀವಿ ಸರ್.
ದಯವಿಟ್ಟು ಅದನ್ನ ಮಾಡಿ. ನನ್ನ ಕಡೆ ಅಂತ ನಾನು ಏನು ಅದರಲ್ಲಿ ಇದನ್ನ ಮಾಡ್ಬೇಕು ಹೇಳಿ, ನಾನು ಪ್ರವಾಸದಲ್ಲಿರ್ತೇನೆ, ನಿರಂತರವಾಗಿ ಪ್ರವಾಸದಲ್ಲಿರ್ತೇನೆ.
ಹಾಂ ಸರ್.
ಹಂಗೇನಿದ್ರೆ ಕೊಡಿ, ನಾನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತೇನೆ. ಯಾಕಂದ್ರೆ ಕಲಿಸ್ಬೇಕು.
ಹಾಂ ಸರ್. ಹ್ಮ್
ಗಾಂಧೀಜಿ ಸ್ಟ್ರೆಂತ್ ನೋಡಿ, ಈ ದೇಶದ ನರನಾಡಿಗಳನ್ನ ಕಂಡು ಹಿಡಿದವರು, ನಾಡಿ ಮಿಡಿತವನ್ನ ಕಂಡು ಹಿಡಿದಿದ್ದು ಗಾಂಧೀಜಿ.
ಹ್ಮ್
ತುಂಬಾ ಜನ ಹೇಳ್ತಾರೆ ವೈಲೆನ್ಸ್ ಮಾಡುವ, ಕ್ರಾಂತಿ ಆಗ್ಬೇಕಿತ್ತು. ಹೌದು, ಆ ಟೈಮ್ನಲ್ಲಿ ಏನಿತ್ತು, ನಮ್ಮ ಭಾರತೀಯರ ಮನಸ್ಥಿತಿ ಆರ್ಮ್ಡ್ ವೈಲೆನ್ಸಿಗೆ ರೆಡಿ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹೌದು.
ಈ ಬೇರೆ ಬೇರೆ ದೇಶದಲ್ಲಿ ಕಮ್ಯುನಿಸ್ಟ್, ಈಗ ಮಾವೋ ತುಂಗ್ ಚೈನಾದಲ್ಲಿ, ರಷ್ಯಾದಲ್ಲಿ ಡಿಕ್ಟೇಟರ್ಶಿಪ್ಪು, ಅವು ಜಪಾನ್ನಲ್ಲಿ ಡಿಕ್ಟೇಟರ್ಶಿಪ್ಪು, ಕೊರಿಯಾದಲ್ಲಿ ಅವೆಲ್ಲವೂ ಕೂಡ ಹಿಂಸೆಯಿಂದ ಅದೇನು ಪ್ರಯೋಜನ ಆಗ್ತಾ ಇರ್ಲಿಲ್ಲ.
ಹೌದು.
ಭಾರತದ ಒಂದು ಸ್ಟ್ರೆಂತ್ ಇದ್ದಿದ್ದೇ ಒಗ್ಗಟ್ಟಿನಲ್ಲಿ.
ಹ್ಮ್
ಈ ಎಷ್ಟೋ ಜನ ಹೇಳ್ತಾರೆ ಕಮ್ಯುನಲ್ ಮುಸ್ಲಿಮರಿಗೆ ಅವರು ಬಹಳ ಅಪೀಸ್ಮೆಂಟ್ ಮಾಡ್ತಾ ಇದ್ರು.
ಹ್ಮ್ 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 ಹೌದು.
ಬಟ್ ಬ್ರಿಟಿಷರಿಗೆ ದೊಡ್ಡ ಸಮಸ್ಯೆ ಇದ್ದಿದ್ದೇ ಹಿಂದೂ ಮುಸ್ಲಿಂ ಒಗ್ಗಟ್ಟು. ಅವ್ರು ಏನಾದ್ರೂ ಮಾಡಿ ಅದನ್ನ ಮುರಿಬೇಕಂತ ಮಾಡ್ತಾ ಇದ್ರು.
ಹ್ಮ್
ಬಟ್ ಗಾಂಧೀಜಿ ಏನ್ ಮಾಡ್ತಾ ಇದ್ರು, ನಮ್ಮ ಸ್ಟ್ರೆಂತ್ ಏನು, ಅವರ್ ಯೂನಿಟಿ, ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ರು ಗಾಂಧೀಜಿ.
ಹ್ಮ್ ಹ್ಮ್
ಈಗ ವಂಗಭಂಗ ಚಳುವಳಿ ಯಾಕೆ ಮಾಡಿದ್ರು? ಬಾಂಗ್ಲಾನ only based on communal basis ಮೇಲೆ ಡಿವೈಡ್ ಮಾಡಕ್ ನೋಡಿದ್ರು ಬ್ರಿಟಿಷರು.
ಹ್ಮ್
ಬಟ್ ಅದಾಗಬಾರ್ದು. ಬಟ್ ಇಲ್ಲಿರೋ ಅಂತವ್ರಿಗೆ ಏನಾಯ್ತು, ಯಾಕೆ ಹಿಂದೂ ಮುಸ್ಲಿಂ ಒಗ್ಗಟ್ಟಾಗಬೇಕು ಅಂತ ನಮ್ಮವರೇ ಭಾರತದಲ್ಲಿನೇ ಶುರು ಆಯ್ತು, ಅದೊಂದು ಧ್ವನಿ ಶುರು ಆಯ್ತು.
ಹ್ಮ್
ಹಿಂಗಾಗಿ ಅಪೀಸ್ಮೆಂಟ್ ಆಕ್ಚುಲಿ ಗಾಂಧೀಜಿಯವರು ಅಪೀಸ್ಮೆಂಟ್ ಅಂತ ಮಾಡಲಿಲ್ಲ.
ಹ್ಮ್
ಸ್ವಾತಂತ್ರ್ಯ ಹೋರಾಟಕ್ಕೆ ನೋಡಿ, ನಮ್ಮಲ್ಲಿ ಸ್ಟ್ರೆಂತ್ ಜನಸಂಖ್ಯೆ, ಜನಸಂಖ್ಯೆಯನ್ನ ಅದನ್ನು ಒಗ್ಗಟ್ಟಾಗಿ ಮಾಡ್ತಾ ಒಂದೇ ಕಡೆಯಲ್ಲಿ ಸೇರ್ತಾ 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 ಅದು ಬ್ರಿಟಿಷರಿಗೆ ಭಯ ಶುರುವಾಯಿತು.
ಹ್ಮ್ ಹ್ಮ್
He was the best strategist Gandhiji.
ಈಗ ಗಾಂಧಿಯವ್ರನ್ನ ನೀವು ಇಷ್ಟು ಓದ್ಕೊಂಡ್ ಬಂದಿದ್ದೀರಾ, ಈಗ ತಾವೇ ಹೋರಾಟದಲ್ಲಿ ಇಳಿದಿದ್ದೀರಾ.
ಇವತ್ತಿಗೂ ಕೂಡ
ಇವತ್ತು ಏನು ಅವತ್ತು ಗಾಂಧೀಜಿ ನಮ್ಗೆ ಸ್ವಾತಂತ್ರ್ಯ ತಂದು ಕೊಟ್ರಲ್ಲ, ಮತ್ತೆ ನಮ್ಮವ್ರ ಜೊತೆನೆ ಹೋರಾಟ ಮಾಡೋ ತರ ಸ್ಥಿತಿ ಉಂಟಾಗಿದೆಯಲ್ಲ, ಇದಕ್ಕೆ ನೀವು ತಾವು ಗಾಂಧಿಯವರಿಂದ ಹೇಗೆ ಉತ್ತರ ಕಂಡ್ಕೊಳ್ತಾ ಇದ್ದೀರಾ ಸರ್?
ಬ್ರಿಟಿಷರು ಯಾವ ರೀತಿ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಮಾಡಿದ್ರು ಅದಕ್ಕಿಂತನೂ ಭಯಂಕರವಾಗಿ ಇವತ್ತು ನಡೆದಿದೆ.
ಹ್ಮ್ ಹ್ಮ್
ಇವತ್ತು ಡಿವೈಡ್ ಅಂಡ್ ರೂಲ್ ಮಾಡಿ ಮಾಡಿನೇ ನಮ್ಮನ್ನ ಆಳ್ತಾ ಇದ್ದಾರೆ. ಸೌಜನ್ಯ ಹೋರಾಟದಲ್ಲಿನೂ ಕೂಡ ಧರ್ಮಸ್ಥಳದ ದಣಿಗಳು ಬ್ರಿಟಿಷರ್ಕಿಂತ ಒಂದು ಪಟ್ಟು ಮೇಲೇನೆ ಇದ್ದಾರೆ ಕ್ರೂರತನದಲ್ಲಿ.
ಹ್ಮ್
ಬ್ರಿಟಿಷರು ರೇಪ್ ಮಾಡಿ ಕೊಂದು ಬಿಸಾಕ್ತಿರ್ಲಿಲ್ಲ, ಸಾಕಷ್ಟು ಹಿಂಸೆ ಮಾಡಿದ್ದಾರೆ.
ಹ್ಮ್
ಜಲಿಯನ್ ವಾಲಾಬಾಗ್ ನಿಂತ ಹಿಡ್ಕೊಂಡು ಕೊಂದಿದ್ದಾರೆ. But as a dictator, as a ruler ಅಂತ ಮಾಡಿದ್ದಾರೆ.
ಹ್ಮ್
ಇಲ್ಲಿ ಏನಾಗಿದೆ, ನಮ್ಮ ದೇವಸ್ಥಾನ, ನಮ್ಮ ಭಕ್ತರು, ಸತ್ತವರು ಭಕ್ತರು, ಸತ್ತವರು ನಾವು ಹಿಂದೂಗಳು, ನಾವು ಕೇಳಿದ್ರೆ ನಮಗೆ ನೀವು ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತೀರಿ ಅಂತೇಳಿ ಹಿಂದೂಗಳಲ್ಲಿನೇ ಡಿವೈಡ್ ಮಾಡಿ.
ಹ್ಮ್ ಹ್ಮ್
ಆನಂತರ ಸಮೀರ್ ಒಬ್ಬವನು ಒಬ್ಬ ನ್ಯಾಯಕ್ಕೋಸ್ಕರ ಅವನು ವಿಡಿಯೋ ಮಾಡಿದ್ರೆ ಹಿಂದೂ ಮುಸ್ಲಿಂ ಅಂತ ಬಣ್ಣ ಕೊಟ್ಟು
ಹ್ಮ್
ಬ್ರಿಟಿಷರ್ಕಿಂತನೂ ಒಂದ್ ಹೆಜ್ಜೆ ಅಲ್ಲ, ಒಂದ್ 10 ಹೆಜ್ಜೆ ಮುಂದೆ ಹೋಗಿ ಡಿವೈಡ್ ಅಂಡ್ ರೂಲ್ ಮಾಡಿ ಕ್ರೂರತೆಯನ್ನ ಮೆರೆದಿದ್ದಾರೆ. ಹಿಂಗಾಗಿ ನಾವೇನ್ ಮಾಡ್ತಾ ಇದೀವಿ, ನಾವು ಅವ್ರ ಅಗೇನ್ಸ್ಟ್ ವೈಲೆನ್ಸ್ ಯೂಸ್ ಮಾಡ್ತಾ ಇಲ್ಲ. ಅವ್ರು ನಮ್ಮ ಅಗೇನ್ಸ್ಟ್ ಸಿಕ್ಕಾಪಟ್ಟೆ ವೈಲೆನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಟಾರ್ಚರ್ ಮಾಡ್ತಾ ಇದ್ದಾರೆ. We believe in strength of people. ಜನರ ಜಾಗೃತಿ. ಗಾಂಧೀಜಿ ಮಾಡಿದ್ದೇನು, ಫಸ್ಟ್ ಜನರಿಗೆ ಜಾಗೃತಿ ಮೂಡಿಸಿದ್ರು. ನೀವು ಗುಲಾಮ್ರು ಯಾಕಿರ್ತೀರಾ? ಸ್ವಾಮಿ ವಿವೇಕಾನಂದ ಅವ್ರದ್ದು ಇದನ್ನ ತಗೊಂಡ್ರವರು. ಎಲ್ಲಾರು ಒಂದು ಐಡಿಯಾಲಜಿನ ತಗೊಂಡು ಜನರನ್ನ ಯುನೈಟ್ ಮಾಡ್ಕೊಂತ ಹೋದ್ರು ಅವ್ರು. ಈಗ ನಾವು ಅದೇ ಕೆಲಸವನ್ನ ಮಾಡ್ತಾ ಇದ್ವಿ. ನನಗೆ ಮಾತ್ರ ನೋಡಿ, ಇಲ್ಲಿ ಒಂದು ಹೆಜ್ಜೆ ನಾವೇನಾದ್ರೂ ವೈಲೆನ್ಸ್ ಇಟ್ಕೊಂಡ್ರೆ, ನಿನ್ನೆ ಒಂದು ಪೋಸ್ಟಲ್ಲಿ ಬರ್ದಿದ್ದೀನಿ ನಾನು ಭೀಮಾ ತೀರದ ಬಗ್ಗೆ. ಭೀಮಾ ತೀರದಲ್ಲಿ ಈ ತರ ಏನಾದ್ರು ದುರಂಧರು ಈ ದುಷ್ಟರು ಇದ್ರ ಅಂತ ಇದ್ರೆ ಅಲ್ಲಿ 12 ತಾಸಲ್ಲಿ ಮುಗಿದು ಹೋಗ್ತಿತ್ತು. ಬಟ್ ಅದು ಹಂಗಲ್ಲ. ನಾವು ಇಲ್ಲಿ ನಂಬ್ಕೊಂಡಿರೋದು ಸಂವಿಧಾನದ ಆಧಾರದ ಮೇಲೆ, ಈ ದೇಶದ ಕಾನೂನಿನ ಮೇಲೆ ನಾವು ನ್ಯಾಯ ಕೇಳ್ತಾ ಇದೀವಿ. ಇಲ್ಲಿ ಒಂದು ಹೆಜ್ಜೆ ನಾವೇನಾದ್ರೂ ವೈಲೆನ್ಸ್ಗೆ ಇಟ್ಟುಬಿಟ್ರೆ ಇಡೀ ಹೋರಾಟನೇ ದಿಕ್ ತಪ್ಪಿಡ್ತದೆ.
ಹೌದು.
ನನ್ಗೆ ಹಿಂಗಾಗಿ ಯಾವತ್ತಿಗೂ ಕೂಡ ನನ್ನ ಭಗತ್ ಸಿಂಗನ್ನ ನಾನು ಆರಾಧಿಸಿದ್ರು ಕೂಡ, ಭಗತ್ ಸಿಂಗು ಕೂಡ ಹಿಂಸೆಗೆ ಅವ್ರೇನು ಕರೆ ಕೊಟ್ಟಿಲ್ಲ.
ಹೌದೌದು.
ಭಗತ್ ಸಿಂಗ್ ಯಾವತ್ತಿಗೂ ಹಿಂಸೆಗೆ ಕರೆ ಕೊಟ್ಟಿಲ್ಲ. ಬಟ್ ಇಬ್ಬರು ಎರಡು ಕೂಡ the great personalities. Chauri Chaura ಇದರಲ್ಲಿ ಇಬ್ಬರ ನಡುವೆ ಒಂದು ಡಿಫ್ರೆನ್ಸ್ ಬಂತು, ಭಗತ್ ಸಿಂಗ್ ಮತ್ತೆ ಗಾಂಧೀಜಿ ಅವ್ರ ನಡುವೆ.
ಹೌದು.
ಅವರೆಲ್ಲ ಗ್ರೇಟ್ ಪರ್ಸನಾಲಿಟೀಸ್. ಅವ್ರ ಬಗ್ಗೆ ನಾವು ಕಮೆಂಟ್ ಮಾಡೋದಾಗಲಿ ಕ್ರಿಟಿಸೈಸ್ ಮಾಡೋ ಯೋಗ್ಯತೆ ನಮಗಿಲ್ಲ. ಬಟ್ ಸ್ಟಿಲ್ ಆಸ್ ಅದು ಸ್ಟಡಿ ಮಾಡೋದ್ರಿಂದ ಈಗ ಈ ಧರ್ಮಸ್ಥಳದ ಈ ಅತ್ಯಾಚಾರ ಕೊಲೆಗಳ ವಿರುದ್ಧ ನಾವು ವೈಲೆನ್ಸ್ ಅನ್ನ ಇದನ್ನ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ, ಹೋರಾಟ ದಾರಿ ತಪ್ತದೆ. ಹಿಂಗಾಗಿ ನಮಗೆ ಗಾಂಧೀಜಿ, ನನಗೆ ನಾನು ರೆಗ್ಯುಲರ್ ಆಗಿ ಓದ್ತಾ ಇರ್ತೇನೆ, ತುಂಬಾ ಬೇಜಾರಾಗಿ ಓದ್ತಿರ್ತೇನೆ. ಮತ್ತೆ ನೀವು ಆ ಯೂಟ್ಯೂಬ್ ನಲ್ಲಿ ಹಳೆ ಗಾಂಧಿ ಮೂವಿನ ಹಾಕೊಂಡು ಹಾಕೊಂಡು ರಿವೈಂಡ್ ಮಾಡಿ ಮಾಡಿ ನೋಡ್ತಿರ್ತೀನಿ ನಾನು. ಬಟ್ ನನಗೇನಂತ ಹೇಳಿದ್ರೆ ಈಗಿನವ್ರಿಗೆ ಓದ್ಸೋಕ್ ಹಚ್ಚಬೇಕು.
ಹೌದು.
ಓದೋದಲ್ಲ ಜಾಸ್ತಿ. ಪ್ರತಿಯೊಂದನ್ನು ಕೂಡ ಒಂದೊಂದು ಕಮ್ಯುನಲ್ ಜಾತಿ ಆಂಗಲ್ ನೋಡ್ತಾರೆ, ಕಮ್ಯುನಲ್ ಆಂಗಲ್ ಇಂತ್ರ ನೋಡ್ತಾರೆ.
ಮತ್ತು ಸ್ವಾತಂತ್ರ್ಯ ನಮ್ಗೆ ಈಸಿಯಾಗಿ ಬರ್ಲಿಲ್ಲ. ಆ ಬಂದ ಸ್ವಾತಂತ್ರ್ಯವನ್ನ ಇವತ್ತು ಕಳ್ಕೊಳ್ಳೋ ಮಟ್ಟಕ್ಕೆ ಹೊರಟಿದೀವಿ. ಆದ್ರೂ ಸಹ ಜನ ಜಾಗೃತಿ ಆಗ್ತಾ ಇಲ್ಲ. ತಾವು ಯುವಕ ಲೀಡರ್ ಇದ್ದೀರಾ ಸರ್, ಇವತ್ತು ನಿಮ್ಮ ನಾಯಕತ್ವದಲ್ಲಿ ಜನ ನ್ಯಾಯ ಕೇಳಕ್ ಹೊರಟಿದ್ದಾರೆ. ಇವತ್ತು ನೀವು ಅವ್ರಿಗೆ ಯಾವ ರೀತಿ ಒಂದು ಅವ್ರಿಗೆ ಇದನ್ನೆಲ್ಲ ಅವೇರ್ ಮಾಡಿಸ್ತಿರ್ತೀರಾ ಸರ್?
ನೋಡಿ, ಫಸ್ಟು ನಮ್ಮ ಈಗಿನ ಜನರೇಷನ್ಗೆ ಅಧ್ಯಯನದ ಕೊರತೆ ಇದೆ. ನಾನು ಹೇಳೋದು ಅಧ್ಯಯನ ಮಾಡಿ, ಯಾರನ್ನೂ ಸಡನ್ ಆಗಿ ನಂಬಕ್ ಹೋಗಬೇಡಿ, ಇನ್ಕ್ಲೂಡಿಂಗ್ ನಮ್ಮನ್ನು ಹೇಳ್ತೇನೆ, ನಂಬಕ್ ಹೋಗಬೇಡಿ, ಅಧ್ಯಯನ ಮಾಡಿ. ಸೋಷಿಯಲ್ ರಿಫಾರ್ಮ್ಸ್ ಬಗ್ಗೆ ಅಧ್ಯಯನ ಮಾಡಿ. ಆಮೇಲೆ ಈ ಸೌಜನ್ಯ ಹೋರಾಟದ್ದು ಒಂದೇ ಅಲ್ಲ, ಈ ದೇಶದಲ್ಲಿ ಅನೇಕ ಚಳುವಳಿಗಳು ನಡೆದಿದೆ. ಆ ಚಳುವಳಿಗಳನ್ನ ಹೆಂಗ್ ಹತ್ತಿಕ್ಕಿದ್ದಾರೆ ಪ್ರಭಾವಿಗಳು, ಡಿವೈಡ್ ನಮ್ಮಲ್ಲಿನೇ ಡಿವೈಡ್ ಮಾಡಿ ಹತ್ತಿಕ್ಕಿದ್ದಾರೆ. ರೈತ ಚಳುವಳಿಗಳನ್ನು ಕೂಡ ಜಾತಿಯಿಂದ ಡಿವೈಡ್ ಮಾಡ್ತಾರೆ.
ಕುವೆಂಪು ಅವರು ಅವಾಗಲೇ ಇನ್ the year 1984 ನಲ್ಲಿ ಧರ್ಮಸ್ಥಳದ ಬಗ್ಗೆನೇ ಅವೇರ್ನೆಸ್ ಮೂಡಿಸಿದ್ರು. ನೀವು ಏನೋ ಮೂಢರಾಗಿ ವ್ಯಕ್ತಿಗಳನ್ನ ನಂಬಬೇಡಿ, ದೇವ್ರನ್ನ ನಂಬಿ, ಆದ್ರೆ ವ್ಯಕ್ತಿಗಳನ್ನ ನಂಬಬೇಡಿ. ಈ ದೇವಮಾನವ ಅಂತ ಹೇಳ್ಕೊಂಡು ಯಾರು ಇದನ್ ಮಾಡ್ತಾರೆ ಅಂತವ್ರನ್ನ ನಂಬಬೇಡಿ ಅಂತ ಕುವೆಂಪು ಅವ್ರು ಅವಾಗ್ಲೇನೆ ಹೇಳಿದ್ರು. ನಾನು ಈಗಿನ ಜನರೇಷನ್ ಅವ್ರಿಗೆ ಎಲ್ಲರಿಗೂ ಹೇಳೋದೇನಂತ ಹೇಳಿದ್ರೆ, ಮೊದಲು ಅಧ್ಯಯನವನ್ನ ಮಾಡಿ, ಆಳವಾದಂತ ಅಧ್ಯಯನವನ್ನ ಮಾಡಿ. ಆ ನಂತರ ಎರಡನೇದು ಮುಖ್ಯವಾದಂತ ವಿಚಾರ, ಅದು ಪಕ್ಕದ ಮನೆಯಲ್ಲಿ ಏನೋ ಬೆಂಕಿ ಹತ್ತಿದೆ, ನಾನೇ ಯಾಕೆ ಹೋಗಿ ಆರಿಸ್ಬೇಕು ಅಂತ ಹೇಳೋ ಮನೋಭಾವನೆ ಜಾಸ್ತಿ ಆಗ್ತದೆ. ಆ ಮನೋಭಾವನೆ ಬೆಳೆಸ್ಕೊಳ್ಳೋಬಾರ್ದು. ನಾನು ಅನೇಕ ವಿಚಾರಗಳಿಗೆ ಗಾಂಧೀಜಿ ಅವ್ರದ್ದು ಫಸ್ಟ್ ನಾನು ಸ್ಪೀಚಲ್ಲಿ ಉದಾಹರಣೆ ಕೊಟ್ಟಿದ್ದೆ ಗಾಂಧೀಜಿ ಅವ್ರದ್ದು ಬೆಳ್ತಂಗಡಿಯಲ್ಲಿ. ಈಗ ಹೇಳ್ತಾರಲ್ಲ, ಇವ್ರದ್ದು ಹೆಸರು ತಗೋಬಾರ್ದು, ಧರ್ಮಸ್ಥಳ ಪ್ರಭಾವಿಗಳ ಹೆಸರು ತಗೋಬಾರ್ದು ಅಂತ ಇವರು ಇದನ್ನ ತಗೊಂಡ್ ಬಂದಿದ್ದಾರೆ, ಕೋರ್ಟ್ ಅಲ್ಲಿ ಆರ್ಡರ್ ತಗೊಂಡ್ ಬಂದಿದ್ದಾರೆ. ಒಂದು ವೇಳೆ ಗಾಂಧೀಜಿ ಅವರು ಬ್ರಿಟಿಷರ ಹೆಸರು ತಗೊಳ್ದೇನೆ ನೀವು ಗಾಂಧೀಜಿ ಅವ್ರಿಗೆ ಹೋರಾಟ ಮಾಡಿ ಅಂತ ಹೇಳಿದ್ರೆ ಮಾಡಕ್ಕಾಗ್ತಿತ್ತಾ? ಬ್ರಿಟಿಷರ ಹೆಸರು ತಗೊಳ್ಳೋದೇನೆ ನೀವು ಸತ್ಯಾಗ್ರಹ ಮಾಡ್ರಿ ಅಂದ್ರೆ ಹೆಂಗಾಗ್ತಿತ್ತು? ಅದನ್ನ ನಾನು ಹೇಳೋದು. ಇಲ್ಲಿ ನಮಗೆ ಒಂದು ಆಳವಾದಂತ ಅಧ್ಯಯನವನ್ನ ನಾವು ಮಾಡ್ಬೇಕಾಗತ್ತೆ. ಮತ್ತೆ ಪಕ್ಕದ ಮನೆಯವ್ರಿಗಾಗಿದೆ, ಪಕ್ಕದ ಮನೆಯಲ್ಲಿ ಗಲಾಟೆ ಆಗಿದೆ ಅಂತ ನಾವು ಸುಮ್ಮನೆ ಕುತ್ಕೊಂಡ್ರೆ ನಾವು ನೀರ್ ಹಾಕ್ಬೇಕಲ್ಲ. ಬೆಂಕಿ ಹತ್ತಿದೆ ಪಕ್ಕದ ಮನೆಗೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಒಂದು ಬಕೆಟ್ ತಗೊಂಡ್ ಬಂದು ನೀರ್ ಹಾಕ್ಬೇಕು. ಇಲ್ಲ ಅಂತಂದ್ರೆ ನೆಕ್ಸ್ಟ್ ಡೇ ನಮ್ಮ ಮನೆಗೂ ಕೂಡ ಬೆಂಕಿ ಹತ್ತುತ್ತೆ. ಅದರ ಅರ್ಥ ಇಡೀ ಜೀವನ ಪೂರ್ತಿ ನೀವು ಏನೋ ಸೋಷಿಯಲ್ ಸರ್ವಿಸೇ ಮಾಡಿ ಅಂತ ಹೇಳ್ತಾ ಇಲ್ಲ. ದಿನಕ್ಕೊಂದು ಗಂಟೆ, ಅರ್ಧ ಗಂಟೆ, ಒಂದ್ 10 ನಿಮಿಷ, ಒಂದ್ 10 minutes along with your usual work. ಇಲ್ಲಿ ಈ ಎಲ್ಲರೂ ಸಮಾಜ ಸೇವಕರಾಗಬೇಕು. ನಾನು ಕೂಡ ಸಮಾಜ ಸೇವಕ ಅಲ್ಲ, ನನಗೆ ಸಮಾಜ ಸೇವಕ ಅನ್ನೋ ಟೈಟಲ್ ನನಗೆ ಬೇಡ. ಬಟ್ ನನಗಿದ್ದಂತ ಸಮಯವನ್ನ ಎಷ್ಟಾಗುತ್ತೋ ಅಷ್ಟು ಸಮಯವನ್ನ ಕೊಡ್ತೀನಿ. ಹಂಗೆ ಪ್ರತಿಯೊಬ್ಬರು ಕೂಡ ಒಂದು 10 ನಿಮಿಷ ಒಂದು ಸೋಷಿಯಲ್ ಅವೇರ್ನೆಸ್ ಬಗ್ಗೆ ಒಂದು ಟೈಮ್ ಕೊಡಬೇಕು. ಯಾಕಂತ ಹೇಳಿದ್ರೆ ಇದು ಇಂಟರ್ ಡಿಪೆಂಡೆಂಟ್ ಸೊಸೈಟಿ ನಮ್ದು. ಒಬ್ರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀವಿ, ಒಂದು ಜಾತಿ ಇನ್ನೊಂದು ಜಾತಿ ಮೇಲೆ ಡಿಪೆಂಡ್ ಆಗಿದ್ದೀವಿ ನಾವು.
ಹೌದು.
ಇವತ್ತು ನೋಡಿ, ದಲಿತರ ಬಗ್ಗೆ ಯಾರ್ದು ಈಗ ದುನಿಯಾ ವಿಜಯ್ ಅವ್ರದ್ದು ಸಿನಿಮಾ ಬಂದ್ರೆ ಒಂದು ವರ್ಗ ತುಂಬಾ ವಿರೋಧ ಮಾಡ್ತದೆ ಲ್ಯಾಂಡ್ ಲಾರ್ಡ್ ಬಗ್ಗೆ ಅಂತ.
ಹೌದು.
ಇವತ್ತು ಎಲ್ಲಾ ಕಮ್ಯುನಿಟಿ ಇದ್ದಾಗಲೇನೆ ನಾವು ಸರಿ ಇರ್ತೀವಿ. ನಮ್ಮ ಮನೇಲಿ ಕೆಲಸದವಳು ಕರೆಕ್ಟ್ ಆಗಿ
ಒಬ್ಬರಿಂದ ಒಬ್ರು ಬದುಕಬೇಕಾಗಿದ್ದು, ಅದೇ ಗಾಂಧಿ ಹೇಳಿದ್ದು.
ನಾವು ಸುಪೀರಿಯರ್ ಇನ್ಫೀರಿಯರ್ ಅನ್ನೋದು ಬೇಡ. ಇಲ್ಲ, ನಮ್ಮ ಮನೆ ಕೆಲಸದವಳು ಒಂದ್ ಗಂಟೆ ಲೇಟ್ ಆಗಿ ಬಂತ ಹೇಳಿದ್ರೆ ನಮ್ದು ಇಡೀ ಡೇ ಅಲ್ಲೋಲ ಕಲ್ಲೋಲ ಆಗುತ್ತೆ ನಮ್ದು ಶೆಡ್ಯೂಲ್.
ಹೌದು.
ಹಂಗಿದ್ದ ಅಂತರ ಕೆಲಸದವಳನ್ನ ತುಚ್ಛವಾಗಿ ನೋಡೋದಂತ ಅವಶ್ಯಕತೆ ಇಲ್ಲ. ಚಪ್ಪಲಿ ಹೊಲೆಯವನು ಚಪ್ಪಲಿ ಹೊಲೆಯವನು ಅಂತ ಕೀಳಾಗಿ ನೋಡಿ, ಚಪ್ಪಲಿ ಸರಿಯಾಗಿ ಹೊಲಿದ್ರೆ ನಾವು ಸರಿಯಾಗಿ ನಡಿತೀವಿ, ನಮ್ಗೆ ಒಂದು ಮರ್ಯಾದೆ ಇರ್ತದೆ. ಬೂಟ್ ಪಾಲಿಶ್ ಸರಿಯಾಗಿ ಮಾಡ್ಕೊಂಡ್ರೆ ನಮ್ಗೆ ಸರಿಯಾಗಿರ್ತದೆ. ಸೊ ಅವನು ತುಚ್ಛ ಅಲ್ಲ, ಅವನು ಗ್ರೇಟ್ ಅವನು.
ಹೌದು.
ಆಮೇಲೆ ಅವರ ಬಗ್ಗೆನೂ ಕೂಡ ನಾವು ಕಾಳಜಿ ವಹಿಸಬೇಕಾಗತ್ತೆ.
ಇದನ್ನೆಲ್ಲ ವಹಿಸಬೇಕಾಗಿರುವಂತಹ ಸರ್ಕಾರ ಅಂಬೇಡ್ಕರ್ ಸಂವಿಧಾನವನ್ನ ನನ್ನ ತಲೆ ಮೇಲೆ ಹೊತ್ಕೊಂಡು ನಡೀತಿದ್ದೀನಿ ಅಂತ ಹೇಳ್ಕೊಳ್ಳುತ್ತೆ, ಆದ್ರೆ ಕಾರ್ಯಗತವಾಗಿ ಏನೂ ಮಾಡ್ತಿಲ್ಲ. ಇದಕ್ಕೆ ಹೇಗೆ ನೀವು ಮದ್ದು ಅರಿತೀರಾ ನೀವೀಗ?
ಎಲ್ಲಿ ನಡೀತಾ ಇದೆ, ಎಲ್ಲಿ ಸಂವಿಧಾನ? ನಾವು ಈಗಿನ ಮೊನ್ನೆ ಜನವರಿ 26ರಲ್ಲಿ ಸಂವಿಧಾನದ ದಿನ ಅಂತ ನಾವೆಲ್ಲ ಹೇಳ್ಕೊತಾ ಇದ್ದೀವಿ. ಎಲ್ಲಿ ನಡೀತಾ ಇದೆ? ಎಲ್ಲಾ ಪ್ರಭಾವಿಗಳದ್ದೇ ಅಲ್ವಾ ನಡೀತಾ ಇರೋದು.
ಹೌದು.
ಹೌದು ಸರ್, ಈಗ ಸೌಜನ್ಯ ಹೋರಾಟದಲ್ಲಿ ತಾವು ನಮ್ಮ ಜೊತೆ ಮಾತಾಡಿದಾಗ್ಲೂ ಯಾವಾಗ್ಲೂ ಹೇಳಿದ್ರೆ ಗಾಂಧಿಯ ಮಾದರಿಯಲ್ಲೇ ನಾವು ಸತ್ಯವನ್ನ ಗೆಲ್ಲಿಸ್ತೀವಿ, ನ್ಯಾಯ ಪಡ್ಕೊಳ್ತೀವಿ ಅಂತ. ಆ ಹಂತಗಳು ಹೇಗೆ ಸಾಗ್ತಾ ಇದೆ ಸರ್ ಈ ಗಾಂಧಿ ಮಾರ್ಗದಲ್ಲಿ ನಡೀತಾ ಇರೋ ಹಂತಗಳು?
ನೋಡಿ, ಈಗೇನು ನಿರಂತರವಾಗಿ ಹೋರಾಟ ನಡೀತಾ ಬಂತು. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರದ್ದು ಈಗ ಗಡಿಪಾರು ಅಂತ ಹಾಕಿದ್ದಾರೆ. ಬಟ್ ಇಷ್ಟು 50ಕ್ಕಿಂತನೂ ಹೆಚ್ಚಿನ ಸಭೆ ಅದು, ಎಲ್ಲೂ ಕೂಡ ಹಿಂಸೆ ಅಂತ ಆಗಿಲ್ಲ, ಎಲ್ಲೂ ಗಲಭೆ ಆಗ್ಲಿಲ್ಲ, ಎಲ್ಲೂ ಕೂಡ ಗಲಾಟೆ ಆಗ್ಲಿಲ್ಲ. ಆಕ್ರೋಶವನ್ನ ವ್ಯಕ್ತಪಡಿಸಿದೇವೆ ಹೊರತು ಜನರಿಗೆ ಹಿಂಸಾತ್ಮಕವಾಗಿ ನಾವು ಯಾರು ಕೂಡ ಎಲ್ಲೂ ಯಾರನ್ನೂ ಪ್ರಚೋದನೆ ಮಾಡಲಿಲ್ಲ. ಜನಜಾಗೃತಿ ಮುಖಾಂತರನೇ ಇದಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ನಮ್ದು ಬಲವಾದಂತಹ ಸಂಕಲ್ಪ. And that is to based on Gandhian principle.
ಹೌದು, ಈಗ ಗಾಂಧೀಜಿಯವ್ರಿಗೆ ಎಲ್ಲೂ ಬ್ರಿಟಿಷರ್ ಅವರೇ ವಾಸಿ ಅನ್ಸುತ್ತೆ, ಯಾಕಂದ್ರೆ ಅವ್ರಿಗೆ ಎಲ್ಲೂ ಗಡಿಪಾರ್ ಅಂತ ಹೇಳಲೇ ಇಲ್ಲ ಅವರು.
ಹೇಳಲಿಲ್ಲ.
ಇವರು ನೋಡಿ, ಇವರು ನಮ್ಮ ಏನು ಅವ್ರು ಅವತ್ತು ಭಗತ್ ಸಿಂಗ್ ಹೇಳ್ತಾರೆ ಕರಿ ಬ್ರಿಟಿಷರು ಮುಂದೆ ಬರ್ತಾರೆ ಅಂತ, ಇವತ್ತಿರೋರೆಲ್ಲ ಕರಿ ಬ್ರಿಟಿಷರು.
ಸೇಮ್ ಅದೇ ಆಯ್ತು,
ಬಿಳಿ ಬ್ರಿಟಿಷರಿಗಿಂತ ಕೆಟ್ಟದಾಗಿ ನಡ್ಕೋತಾ ಇದ್ದಾರೆ.
ಹೌದು, ಈಗ ನೋಡಿ, ಗಾಂಧೀಜಿಯವರು ಅವ್ರನ್ನ ಅವಾಗ್ಲೇ ಹೇಳಿದ್ರು, ಇದನ್ನ ರಾಜಕೀಯಕ್ಕೋಸ್ಕರ ಸ್ವಾತಂತ್ರ್ಯ ಹೋರಾಟಗಳನ್ನ ಬಳಸ್ಕೋಬೇಡಿ, ಇದನ್ನ ಈಗಲೇ ಡಿಸಾಲ್ವ್ ಮಾಡಿ ಅಂತ ಹೇಳಿದ್ರು. ಬಟ್ ಈಗ ಕಾಂಗ್ರೆಸ್ ಆಯ್ತು, ಬಿಜೆಪಿನೇ ಆಯ್ತು, ಪ್ರತಿಯೊಬ್ರು ಈಗ ಡಿವೈಡ್ ಮಾಡಿ ಮಾಡಿ ಮಾಡಿನೇ ನಮ್ಮನ್ನು ರೂಲ್ ಮಾಡ್ತಾ ಇದ್ದಾರೆ. ಬಟ್ ನಾವು ಪ್ರತಿಯೊಂದಕ್ಕೂ ಚೈನಾದ ಎಕ್ಸಾಂಪಲ್, ಚೈನಾ ಹಂಗಾಯ್ತು, ಚೈನಾ ಅಷ್ಟು ಇಂಪ್ರೂವ್ ಆಯ್ತು, ಯಾಕೆ ಹೇಳಿ? ಇಲ್ಲಿರ್ತಕ್ಕಂತಹ ಒಂದು ಡಿವೈಡ್ ಅಂಡ್ ರೂಲ್ ಪಾಲಿಸಿ ಚೈನಾದಲ್ಲಿ ಇಲ್ಲ. ನಾವು ನೋಡ್ತಿರ್ತೇವೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಆ ಚೈನಾ ಅಷ್ಟು ಇಂಪ್ರೂವ್ ಆಯ್ತು, ಅಷ್ಟು ಇಂಡಸ್ಟ್ರೀಸ್ ಓಪನ್ ಆಯ್ತು. ನಾವು ಮೇಲ್ನೋಟಕ್ಕೆ ನಾವು ಚೈನಾಗ್ ಬೈತೀವಿ ಕಮ್ಯುನಿಸ್ಟ್ರು ಅಂತ ಹೇಳಿ, ಬಟ್ ಒನ್ಸ್ ಅಗೇನ್ ನಮ್ಮವರು ಕೂಡ ಅವ್ರಿಗೆ ಸರೆಂಡರ್ ಆಗಿಬಿಟ್ಟಿದ್ದಾರೆ. ಎಲ್ಲ ಗೂಡ್ಸ್ ಬರೋದೇ ನಮ್ಗೆ ಚೈನಾದಿಂದ. ಯಾಕೆ
ಬಿದ್ದೋಗಿದೆ ಈಗ ಇಂಡಿಯಾದಲ್ಲಿ
ಬಿದ್ದು ಹೋಗಿದೆ. ಮತ್ತು ಚೈನಾ ಯಾಕೆ ಇಂಪ್ರೂವ್ ಆಗಿದೆ ಅಂತ ಹೇಳಿದ್ರೆ, ಅಲ್ಲಿ ಪ್ರತಿಯೊಂದು ಹಳ್ಳಿಗಳು ಕೂಡ ಇಂಡಸ್ಟ್ರೀಸ್ ಇದೆ, ಅಲ್ಲಿ ಹಳ್ಳಿಗಳಲ್ಲೆಲ್ಲ ಮಾಡಿದ್ದಾರೆ. ಅಗ್ರಿಕಲ್ಚರ್ ಬೇಸ್ಡ್ ಇಂಡಸ್ಟ್ರಿಗಳು ಕೂಡ ಸಿಕ್ಕಾಪಟ್ಟೆ ಆಗಿದೆ ಅಲ್ಲಿ. ಒಂದು ಕುಂಕುಮ ಅರ್ಶಿಣನು ಕೂಡ ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೋತೀವಿ ಅಂದ್ರೆ ಎಲ್ಲಿಗೆ ಬಂತಿದ್ದು ನಿಮ್ಗೆ ಗೊತ್ತಾ? ನಾವು ನಾವು ಯೂಸ್ ಮಾಡುವಂತ ಕುಂಕುಮ ಅರ್ಶಿಣ ದೇವರಿಗೆ ಯೂಸ್, ಚೈನಾದವರು ಕಮ್ಯುನಿಸ್ಟರು ದೇವ್ರ ನಂಬಲ್ಲ, ಬಟ್ ನಮ್ಮ ದೇವರಿಗೆ ಏರಿಸುವಂತ ಕುಂಕುಮ ಅರ್ಶಿಣಗಳನ್ನು ಕೂಡ ನಾವು ಚೈನಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ.
ಎಲ್ಲಿಗೆ ಬಂದು ನಿಂತಿದೆ ಇವತ್ತು ದೇಶದ ಎಕಾನಮಿ?
ಅಂದ್ರೆ ಇದನ್ನ ನಾವು ಆಕ್ಚುಲಿ ಸ್ವಾತಂತ್ರ್ಯ ಸಿಕ್ಕ ನಂತರ ಗಾಂಧಿಯನ್ ಪ್ರಿನ್ಸಿಪಲ್ ಅಂತ ನಾವು ಪೂರ್ತಿ ಅಳವಡಿಸ್ಕೊಂಡಿಲ್ಲ. ಗಾಂಧೀಜಿ ಏನಂತ ಹೇಳಿದ್ರೆ ಎಲ್ಲಿವರೆಗೆ ಕೆಲವೊಂದಿಷ್ಟು ಅವ್ರದ್ದು ಹುಚ್ಚಾಟನೂ ಅನಿಸ್ಬೋದು. ಈ ನಾನ್ ವೈಲೆನ್ಸ್ ಎಲ್ಲಿದ್ದ ಈ ಯಾವುದು ಫ್ರೀಡಮ್ ಮಿಡ್ ನೈಟ್ ಅಲ್ಲಿ Dominic Lapierre and Larry Collins ಅದನ್ನೆಲ್ಲರೂ ಓದ್ಬೇಕು. ಗಾಂಧೀಜಿ ಅವರು ಹಿಂಸೆಯನ್ನ ಎಲ್ಲಿವರೆಗೆ ತಗೊಂಡು ಅಂದ್ರೆ ಅವಾಯ್ಡ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಅವರ ಮಿಸಸ್ಗೆ ಕಸ್ತೂರ್ಬಾಗೆ ಇದನ್ನಾಗಿರ್ತದೆ, ಏನು ಕಾಲರಾ ಬಂದಿರ್ತದೆ, ಸಿಕ್ಕಾಪಟ್ಟೆ ಜ್ವರ ಬಂದಿರ್ತದೆ. ಅವಾಗ ಅವ್ರಿಗೆ ಬ್ರಿಟಿಷ್ ಒಬ್ಬ ಡಾಕ್ಟರ್, ಯಾಕಂದ್ರೆ ತುಂಬಾ ಅವ್ರ ಬಗ್ಗೆ ಕೇರ್ ಮಾಡ್ತಿದ್ರು, ಅವ್ರಿಗೆ ಇಂಜೆಕ್ಷನ್ ಮಾಡಕ್ ಹೋಗ್ತಾರೆ. ಗಾಂಧೀಜಿ ಅದನ್ನ ಅವಾಯ್ಡ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ pricking is a form of violence ಅಂತ ಹೇಳಿ. ಪ್ರಿಕಿಂಗ್ ಇಂಜೆಕ್ಷನ್ ಮಾಡೋದು ಕೂಡ ವೈಲೆನ್ಸೇ.
ಅಂಥೇಳಿ ಅದನ್ನ ಅವಾಯ್ಡ್ ಮಾಡ್ತಾರೆ. ಅವರು ಅಷ್ಟೊಂದು ಅಳವಡಿಸ್ಕೊಳ್ತಾ ಇದ್ರು ಅದನ್ನ. ಆಮೇಲೆ ಯೂಸ್ ಅವರು ಪ್ರತಿಯೊಂದು ಬಟ್ಟೆ, ಚರಕ ನೋಡಿ, ನಾವು ಈಗ ಗಾರ್ಮೆಂಟ್ಸ್ ಬಗ್ಗೆ ಮಾತಾಡ್ತೀವಿ. ಗಾರ್ಮೆಂಟ್ ಇಂಡಸ್ಟ್ರಿ ಫಸ್ಟ್ ಶುರು ಅಂದ್ರೆ ನಮ್ಮ ಇದನ್ನ ನಾವೇ ಸೆಲ್ಫ್ ರಿಲಯನ್ಸ್ ಅಂತ ಹೇಳ್ತಾರೆ ಅದಕ್ಕೆ. ಸೆಲ್ಫ್ ರಿಲಯನ್ಸ್, ನಮ್ಮ ಬಟ್ಟೆಯನ್ನ ನಾವೇ ನೇಯ್ಕೋಬೇಕು ಅಂತ ಹೇಳಿ ಚರಕ ಇಂಟ್ರೊಡ್ಯೂಸ್ ಮಾಡೋದು. ಚರಕ ಒಂದು ದೊಡ್ಡ ಅಸ್ತ್ರ ಆಗಿತ್ತು ಅದು. ಈ ಬ್ರಿಟಿಷರ್ದು ಗೂಡ್ಸನ್ನ ನಾವು ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ಲೋಕಲ್ ಇಕಾನಮಿನ ಹಾಳು ಮಾಡಬಾರ್ದು, ಹಾಳು ಮಾಡ್ತಾ ಇದ್ದಾರೆ ಬ್ರಿಟಿಷರ್ ಅಂತ ಹೇಳಿ. ಬಟ್ ಈಗ ಅದ್ರ ಬ್ರಿಟಿಷರ್ಗಿಂತ 1000 ಪಟ್ಟು ಇಂಪೋರ್ಟ್ ಮಾಡ್ಕೋತಾ ಇದ್ದಾರೆ ಚೈನಾ ಗೂಡ್ಸ್. ನಾವು ಯೂಸ್ ಮಾಡೋ ಪ್ರತಿಯೊಂದು ಮೊಬೈಲ್ ಕೂಡ ಅಸೆಂಬಲ್ ಆಗೋದು ಚೈನಾದಲ್ಲಿ.
ಹೌದು.
ಮತ್ತೆ ಚೈನಾ ನಮ್ಮ ವೈರಿ ಅಂತ ಹೇಳ್ತೇವೆ, ಮತ್ತೆ ಪ್ರತಿಯೊಂದು ಇಕನಾಮಿಕಲ್ ಗೂಡ್ಸ್ ಪ್ರತಿಯೊಂದು ಚೈನಾದಿಂದ. ಅಂದ್ರೆ ನಾವು ಇಲ್ಲಿ ಏನಾಗಿದೆ ನೋಡಿ, ಅದೇ ಹೇಳ್ತೀನಲ್ಲ, ಬರೀ ನಾವು ವಾಟ್ಸಪ್ ಮೇಲೆ ಡಿಪೆಂಡ್ ಆಗಿದ್ದೀವಿ, ಆಳವಾಗಿ ಅರ್ಥ ಮಾಡ್ಕೊಳ್ಳಲ್ಲ ನಾವು. ನಮ್ಮನ್ನ ರೂಲ್ ಮಾಡೋರು ಯಾರು ಕೂಡ ಸರಿಯಾದ ದಿಕ್ಕಿನಲ್ಲಿ ರಿಫಾರ್ಮೇಶನ್ ತರ್ತಾ ಇಲ್ಲ.
ಹೌದು.
ಇವತ್ತು ಅನ್ಎಂಪ್ಲಾಯ್ಮೆಂಟ್ ಯಾಕೆ ಜಾಸ್ತಿ ಆಗ್ತಾ ಇದೆ ಹೇಳಿ? ರೂರಲ್ ಎಕನಾಮಿ ನಾವು ಇಂಪ್ರೂವ್ ಮಾಡ್ತಾ ಇಲ್ಲ. ನಮ್ಮ ಇವರು ನಮ್ಮನ್ನ ಆಳ್ತಾ ಇರೋರು
ಹೌದೌದು. ಇವ್ರು ಯಾಕೆ ರೂರಲ್ ಎಕಾನಮಿ ಇಂಪ್ರೂವ್ ಮಾಡಲ್ಲ ಅಂದ್ರೆ ಅವ್ರು ಇವ್ರು ಹೇಳ್ದಂಗೆ ಗುಲಾಮ್ರಾಗಿ ಓಟ್ ಹಾಕ್ಬೇಕಲ್ಲ.
ಅದೇ ಜನರಲ್ಲಿ ಆ ಒಂದು ಅವೇರ್ನೆಸ್ ಬರಬೇಕು. ಬರೀ ಭಾಷಣದಲ್ಲಿ ಹೇಳ್ತಾ ಇರ್ತಾರೆ ಇಷ್ಟೇ, ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳ್ಕೊಂಡು. ರೂರಲ್ ಇಕನಾಮಿನ ಎಲ್ಲಿವರೆಗೆ ಇದು ಮಾಡೋದಿಲ್ಲ ಅಲ್ಲಿವರೆಗೆ ಅನ್ಎಂಪ್ಲಾಯ್ಮೆಂಟ್ ಕಡಿಮೆ ಆಗೋದಿಲ್ಲ. ರೂರಲ್ ಯೂತ್ಸ್ಗೆ ನಾವು ಎಲ್ಲಿವರೆಗೆ ಎನ್ಕರೇಜ್ ಮಾಡೋದಿಲ್ಲ ಅಲ್ಲಿವರೆಗೆ ನಮ್ಮ ಇಕನಾಮಿ ಇಂಪ್ರೂವ್ ಆಗೋದಿಲ್ಲ.
ಒಟ್ಟಾರೆ ನೀವು ಗಾಂಧಿಯ ಪ್ರಿನ್ಸಿಪಲ್ಸ್ನ ನಿಮ್ಮ ಎಲ್ಲ ಕಾರ್ಯಗಳ ಸ್ಥಳಗಳಲ್ಲೂ ಅಳವಡಿಸ್ತಾ ಇದ್ದೀರಾ ಸರ್. ಖಂಡಿತ ಇದು ಸೌಜನ್ಯ ಹೋರಾಟಕ್ಕೆ ಒಂದು ಕೊನೆ ಮುಟ್ಟಿಸುತ್ತೆ ಅಂತ ಆಶಿಸೋಣ. ಇದುವರೆಗೂ ನಮ್ಮ ಜೊತೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು ಸರ್.
Thank you.
ನಮಸ್ಕಾರ.
ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲ ಮಾಡಕ್ಕಂತೂ ನಮ್ಮ ಕಡೆ ಅಂತ ಆಗಲ್ಲ.
ಹಾಂ
ಸಾಧ್ಯವಾದಷ್ಟು ಎಲ್ಲೆಲ್ಲಿ ಅನುಕೂಲ ಆಯ್ತು, ಯಾಕಂದ್ರೆ ಎಲ್ಲವನ್ನು ಅಳವಡಿಸ್ತೀನಿ ಅಂತ ನಾನು ಹೇಳ್ಬಿಟ್ರೆ ನಾನು ಡೋಂಗಿ ಆಗಿಬಿಡ್ತೀನಿ.
ಹಾಂ. ಅಲ್ಲ, ಈಗ ಸರ್ಕಾರಕ್ಕೆ ಈಗ ಗಾಂಧಿನ ನಾನು ತೆಗ್ದಾಕ್ಬೇಕು ಅಂತ ಹೇಳ್ಬೇಕು, ಇಲ್ಲ ನಂಗೆ ಗಾಂಧಿ ಒಪ್ಪಲ್ಲ ಅಂತ ಹೇಳಿ ಅವರು, ಇಲ್ಲ ಅಂದ್ರೆ ಹೇಳಿ, ಅವ್ರಿಗೆ ಸಾಧ್ಯ ಇದ್ರೆ ಹೇಳಿ ನೋಡೋಣ.
ಹೇಳಿ ನೋಡೋಣ, ಆಗಲ್ಲ ಅವ್ರಿಗೆ. ಇಲ್ಲ ಇಲ್ಲ ಇಲ್ಲ, ಅದೇ ಹೇಳ್ತೀನಲ್ಲ, ಅದೊಂದು ಡೋಂಗಿತನ ನಡೆದ್ಬಿಟ್ಟಿದೆ.
ಹಾಂ ಹಾಂ.
Okay,
Thank you sir, ನಮಸ್ತೆ.
thank you madam. ನಮಸ್ತೆ ನಮಸ್ತೆ.